ವೆಲ್ಕಮ್ ಬ್ಯಾಕ್ ಟು ಮೈ ಯೂಟ್ಯೂಬ್ ಚಾನಲ್ ಸಂಕೇತಗಳಿಗೆ ಸಂಬಂಧಿಸಿದ ಕೆಲವು ವಾಕ್ಯಗಳು ಫಸ್ಟ್ ಸೆಂಟೆನ್ಸ್ ಪ್ರವೇಶವಿಲ್ಲ ನೋ ಎಂಟ್ರಿ ನೋ ಎಂಟ್ರಿ ಇಲ್ಲಿ ವಾಹನಗಳನ್ನು ನಿಲ್ಲಿಸಬಾರದು ನೋ ಪಾರ್ಕಿಂಗ್ ಹಿಯರ್ ನೋ ಪಾರ್ಕಿಂಗ್ ಹಿಯರ್ ಮುಂದೆ ಅಪಾಯಕಾರಿ ತಿರುವಿದೆ ಡೇಂಜರಸ್ ಟರ್ನ್ ಅಹೆಡ್ ಡೇಂಜರಸ್ ಟರ್ನ್ ಅಹೆಡ್ ಅನುಮತಿ ಇಲ್ಲದೆ ಪ್ರವೇಶವಿಲ್ಲ ನೋ ಎಂಟ್ರಿ ವಿಥೌಟ್ ಪರ್ಮಿಷನ್ ನೋ ಎಂಟ್ರಿ ವಿಥೌಟ್ ಪರ್ಮಿಷನ್ ಸರಪಳಿ ಎಳೆಯಿರಿ ಫುಲ್ ದ ಚೈನ್ ಫುಲ್ ದ ಚೈನ್ ಮುಂದೆ ಶಾಲೆ ಇದೆ ಸ್ಕೂಲ್ ಅಹೆಡ್ ಸ್ಕೂಲ್ ಅಹೆಡ್ ಮುಂದೆ ರсте কোನೆಗೊಳ್ಳುವುದು डेड एंडอะಹೆಡ್ डेड एंडอะಹೆಡ್ ದಯವಿಟ್ಟು ಕ್ಯೂನಲ್ಲಿ ನಿಂತುಕೊಳ್ಳಿ ಪ್ಲೀಸ್ ಸ್ಟ್ಯಾಂಡಿಂಗ್ ಅ ಕ್ಯೂ ಪ್ಲೀಸ್ ಸ್ಟ್ಯಾಂಡಿಂಗ್ ಅ ಕ್ಯೂ ಹೆಂಗ ಸರಿಯಿಗೆ ಮಾತ್ರ ಫಾರ್ ಲೆಡಿಸ್ ಓನ್ಲಿ ಫಾರ್ ಲೆಡಿಸ್ ಓನ್ಲಿ ಏಡಬದಿಯಲ್ಲಿ ಹೋಗಿರಿ ಕೀಪ್ ಟು ದಿ лефт ಸ್ಕೀಪ್ ಟು ದ ಲೆಫ್ಟ್ ವಾಹನಗಳನ್ನು ನಿಧಾನವಾಗಿ ಓಡಿಸಿ ಡ್ರೈವ್ ವೆಹಿಕಲ್ಸ್ ಸ್ಲೋಲಿ ಡ್ರೈವ್ ವೆಹಿಕಲ್ಸ್ ಸ್ಲೋಲಿ ರಸ್ತೆಯನ್ನು ಇಲ್ಲಿ ದಾಟಿ ಕ್ರಾಸ್ ದ ರೋಡ್ ಹಿಯರ್ ಕ್ರಾಸ್ ದ ರೋಡ್ ಹಿಯರ್ ಈ ರಸ್ತೆಯನ್ನು ಮುಚ್ಚಲಾಗಿದೆ ರೋಡ್ ಕ್ಲೋಸ್ಡ್ ರೋಡ್ ಕ್ಲೋಸ್ಡ್ ಇಲ್ಲಿ ನಾಯಿಗಳಿಗೆ ಅವಕಾಶವಿಲ್ಲ ಡಾಗ್ಸ್ ನಾಟ್ 퍼ಮಿಟೆಡ್ ಡಾಗ್ಸ್ ನಾಟ್ 퍼ಮಿಟೆಡ್ ಹುಲ್ಲಿನ ಮೇಲೆ ನಡೆಯಬೇಡಿ ಕೀಪ್ ಆಫ್ ದ ಗ್ರಾಸ್ ಕೀಪ್ ಆಫ್ ದ ಗ್ರಾಸ್ ಹೊರಗೆ ಹೋಗುವ ದಾರಿ ಎگزಿಟ್ ಎگزಿಟ್ ವಿಶ್ರಾಂತಿ ಕೋಟಡಿ ರೆಸ್ಟ್ ರೂಮ್ ರೆಸ್ಟ್ ರೂಮ್ प्रवेशदारी एंट्रेंस एंट्रेंस थैंक्स फॉर वाचिंग माय यूट्यूब चैनल